ಹೌದು ಪ್ರಭು ಯೇಸುವೆ, ಈ ದಿನವನ್ನು ಕೊಟ್ಟು ನಮ್ಮನ್ನು ಮುನ್ನಡೆಸುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರವನ್ನು ಸಲ್ಲಿಸ್ತೇನೆ ದೇವ. ಪ್ರಭು ಯೇಸುವೆ, ಈ ಸಮಯ ಸಮಯದಲ್ಲಿ ನಮ್ಮ ಜೊತೆಗಿದ್ದು ನಮ್ಮನ್ನು ಬಲಪಡಿಸುವ ದೇವರಿಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸ್ತೇನೆ. ನಮ್ಮನ್ನು ಯಥೇಚ್ಛವಾಗಿ ಪ್ರೀತಿಸುವ ಪ್ರಭು ದೇವರಿಗೆ ಕೋಟಿ ಕೋಟಿ ಸ್ತೋತ್ರಗಳನ್ನು ಸಲ್ಲಿಸ್ತೇನೆ ದೇವ. ಈ ಸಮಯದಲ್ಲಿ ಯಾರೆಲ್ಲ ಪ್ರಾರ್ಥನೆಯಲ್ಲಿ ಭಾಗವಹಿಸಿದ್ದರು, ಇನ್ನು ಯಾರೆಲ್ಲ ಈ ಪ್ರಾರ್ಥನಾ ಕೂಟಕ್ಕೆ ಬರ್ಲಿದ್ದರು, ಅವರು ಒಬ್ಬೊಬ್ಬರನ್ನು ನಿಮ್ಮ ಕರಗಳಿಗೆ ಒಪ್ಪಿಸ್ತಿದ್ದೇನೆ ದೇವ. Thank you Jesus, thank you Lord, thank you Lord, thank you Jesus. Hallelujah, hallelujah. Thank you Lord, thank you Lord, thank you Jesus, thank you Jesus, thank you Jesus, thank you Jesus. Hallelujah, hallelujah, thank you Lord. ಪ್ರಿಯರೇ, ನಾವು ನಿನ್ನೆ ಕಲಿತಾ ಇದ್ದದ್ದು ಆರಾಧನೆಯ ಶಕ್ತಿ ಮತ್ತು ಪ್ರಾಮುಖ್ಯತೆಯನ್ನು ನಾವು ನಿನ್ನೆ ಧ್ಯಾನಿಸಿದ್ದೇವೆ. ಮತ್ತೊಂದು ಆವರ್ತಿ ಇದನ್ನು ಧ್ಯಾನಿಸೋಣ. ಆದಿಕಾಂಡ ನಲವತ್ತಾರನೇ ಅಧ್ಯಾಯ ಒಂದರಿಂದ ಏಳರ ವಾಕ್ಯದಲ್ಲಿ ನಾವು ಕಲಿತಿದ್ದೇವೆ. ಮತ್ತೊಮ್ಮೆ ಧ್ಯಾನಿಸೋಣ. ಯಾಕೋಬನು ತನಗಿದ್ದ ಸರ್ವಸ್ವವನ್ನು ತೆಗೆದುಕೊಂಡು ಪ್ರಯಾಣ ಮಾಡಿ ಬೆರ್ಷೆಬಗೆ ಬಂದನು. ಅಲ್ಲಿ ತನ್ನ ತಂದೆ ಇಸಾಕನ ದೇವರಿಗೆ ಬಲಿದಾನವನ್ನು ಅರ್ಪಿಸಿದನು. ಆ ರಾತ್ರಿ ದೇವರು ಯಾಕೋಬನಿಗೆ ದರ್ಶನವಿತ್ತು, ಯಾಕೋಬನೇ ಯಾಕೋಬನೇ ಎಂದು ಕರೆಯಲು ಅವನು, ಇಗೋ ಸಿದ್ಧನಿದ್ದೇನೆ ಎಂದನು. ಆಗ ದೇವರು, ನೀನು ಈಜಿಪ್ಟಿ ದೇಶಕ್ಕೆ ಹೋಗಲು ಅಂಜಬೇಡ, ಅಲ್ಲಿ ನಿನ್ನಿಂದ ಮಹಾ ಜನಾಂಗ ಉತ್ಪನ್ನವಾಗುವಂತೆ ಮಾಡುವೆನು. ನಾನೇ ನಿನ್ನೊಂದಿಗೆ ಈಜಿಪ್ಟಿಗೆ ಬರುವೆನು, ಅಲ್ಲಿಂದ ನಿನ್ನನ್ನು ನಿಶ್ಚಯವಾಗಿ ವಾಪಸ್ ಕರೆದುಕೊಂಡು ಬರುವೆನು. ನೀನು ಸಾಯುವ ಕಾಲದಲ್ಲಿ ಜೋಸೆಫನು ಹಾಜರಾಗಿದ್ದು ನಿನ್ನ ಕಣ್ಣುಗಳನ್ನು ಮುಚ್ಚುವನು ಎಂದರು. Praise the Lord, praise the Lord, hallelujah, hallelujah. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಇಲ್ಲಿ ಯಾಕೋಬರು ಈಜಿಪ್ಟ್ ದೇಶಕ್ಕೆ ಹೋಗಲಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಅಲ್ಲಿ ಹೋಗುವಂತ ಮಾರ್ಗದಲ್ಲಿ ಅವರೆಲ್ಲರೂ ಕೂಡ ಪ್ರಿಯರೇ ದೇವರಿಗೆ ಆರಾಧನೆಯನ್ನ, ಯಜ್ಞಗಳನ್ನು ಅರ್ಪಿಸ್ಲಿಕ್ಕಾಗಿ ಬೆರ್ಷೆಬದ ಬಳಿ ತಮ್ಮ ಪಯಣವನ್ನು ನಿಲ್ಲಿಸಿದರು.
ನನ್ನ ಪ್ರೀತಿಯ ಸಹೋದರರೇ, ಆರಾಧನೆಯು ನಮ್ಮ ದಿನಚರಿಯ ಸಾಮಾನ್ಯವಾದಂತ ಭಾಗವಾಗಿರಬೇಕು, ಅಂಗವಾಗಿರಬೇಕು. ಮತ್ತೊಂದು ರೀತಿ ಹೇಳುವುದಾದರೆ ಪ್ರಿಯರೇ, ಯಾಕೋಬನು ಈಜಿಪ್ಟಿಗೆ ಪಯಣ ಮಾಡಬೇಕೆಂದು ನಿರ್ಧರಿಸಿ ಹೊರಟಾಗ ಮಧ್ಯದಲ್ಲಿ ಮುಂದಿನ ಪಯಣಕ್ಕಾಗಿ ಸಿದ್ಧತೆ ಮಾಡಿಕೊಳ್ಳಲಿಕ್ಕಾಗಿ ದೇವರಿಂದ ಏನಾದ ಏನನ್ನು ಆಲಿಸಬೇಕು, ಏನನ್ನು ಗ್ರಹಿಸಿಕೊಳ್ಳಲಿಕ್ಕಾಗಿ ಆತನು ಬೆರ್ಷೆಬದಲ್ಲಿ ಆರಾಧನೆಯನ್ನು ಮತ್ತು ಯಜ್ಞಗಳನ್ನು ಅರ್ಪಿಸ್ಲಿಕ್ಕಾಗಿ ಶುರು ಮಾಡಿದನು. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ನಮ್ಮ ಅನುದಿನದ ಜೀವಿತದಲ್ಲಿ ಬೆಳಿಗ್ಗೆಯಿಂದ ಸಂಜೆಯ ತನಕ ಇಪ್ಪತ್ನಾಲ್ಕು ಗಂಟೆಗಳಿವೆ. Praise God. ನಾವು ಆ ಪಯಣದಲ್ಲಿ ಮುನ್ನಡೆಯಬೇಕಾದರೆ ನಮ್ಮ ಸಾಮಾನ್ಯ ಜೀವಿತದಲ್ಲಿ ಒಂದು ಭಾಗವಾಗಿರಬೇಕು. ಯಾವುದು ಅಂದರೆ ಆರಾಧನೆ ಮಾಡುವಂಥದ್ದು. ಸಂದರ್ಭಗಳು, ಸನ್ನಿವೇಶಗಳು ಯಾವುದೇ ಇರಲಿ, ನಾವು ಯಾವಾಗ್ಲೂ ಕೂಡ ಪ್ರೈಸ್ ಗಾಡ್ ನಮ್ಮ ಪ್ರಭುವನ್ನು ಸ್ತುತಿಸಿ ಅವರನ್ನು ಆರಾಧಿಸ್ಲಿಕ್ಕಾಗಿ ನಾವು ಸಮಯವನ್ನು ಮಾಡಿಕೊಳ್ಳಬೇಕು. Praise God. ನಮಗೆ ಟೈಮ್ ಇರಲಿ ಅಥವಾ ಇಲ್ಲದೆ ಇರಲಿ, ನಾವು ಸಮಯವನ್ನು ತೆಗೆದುಕೊಂಡು ಆರಾಧನೆ ಮಾಡಬೇಕು. ನಾವು ಅನೇಕರು ಹೇಳುತ್ತೇವೆ, ನಮಗೆ ಸಮಯವಿಲ್ಲ, ಸಮಯವಿಲ್ಲ ಎಂಬುದಾಗಿ ನಾವು ಹೇಳುತ್ತೇವೆ. ನಾವು ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಅಥವಾ ಕೆಲಸಗಳಿಗೆ ಹೋಗ್ಬೇಕಾದ್ರೆ ಹೇಗೆ ಬೆಳಿಗ್ಗೆ ಇಂದ ನಾವು ಕೆಲಸಕ್ಕೆ ಹೋಗುವ ತನಕ ಹೇಗೆ ನಾವು ತಯಾರಾಗುತ್ತೇವೋ ಅದೇ ರೀತಿ ನಮಗೆ ನಮ್ಮ ತಂದೆ ದೇವರು ನಮಗೆ ಜೀವನವನ್ನು ಕೊಟ್ಟು ನಮ್ಮನ್ನು ಎಬ್ಬಿಸಿರುವ ದೇವರಿಗೆ ಆರಾಧನೆ ಸಲ್ಲಿಸುವಂಥದ್ದು, ದೇವರಿಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸುವಂಥದ್ದು ನಮ್ಮ ಜೀವನದ ದಿನಚರಿಯ ಮುಖ್ಯವಾದ ಭಾಗ ಎಂಬುದಾಗಿ ನಾವು ಅರಿತುಕೊಂಡಾಗ ಮಾತ್ರ ಪ್ರಿಯರೇ, ನಮಗೆ ಸಮಯವಿಲ್ಲದಿದ್ದರೂ ಕೂಡ ನಿದ್ರೆಯನ್ನಾದರೂ ಕಟ್ಟು ಮಾಡಿಕೊಂಡು ತಂದೆ ದೇವರಿಗೆ ಆರಾಧನೆ ಮಾಡಲಿಕ್ಕಾಗಿ, ಅವರಿಗೆ ಸ್ತುತಿ ಸ್ತೋತ್ರ ಸಲ್ಲಿಸ್ಲಿಕ್ಕಾಗಿ ಸಮಯವನ್ನು ಮಾಡಿಕೊಳ್ಳು ಮಾಡಿಕೊಳ್ಳಬೇಕು. Praise God. Hallelujah, hallelujah. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಇಲ್ಲಿ ಯಾಕೋಬನು ತನಗೆ ತಿಳಿದಿರುವ ಎಲ್ಲವನ್ನು ಬಿಟ್ಟು ಏನು ಸಹ ಗೊತ್ತಿಲ್ಲದ ನಾಡಿಗೆ ತಮ್ಮ ಪಯಣವನ್ನು ಶುರು ಮಾಡಿದ್ದಾರೆ. ಮುಂದೆ ಏನಾಗುತ್ತದೆ ಎಂದು ಗೊತ್ತಿಲ್ಲ, ಯಾವ ರೀತಿ ಇರುತ್ತದೆ ಎಂದು ಗೊತ್ತಿಲ್ಲ. ಒಂದೊಂದು ಹೆಜ್ಜೆಯು ಕಠಿಣಕರವಾಗಿರಬಹುದು. ಸೈತಾನನು ಮುಂದೆ ಯಾವ ರೀತಿ ಬಲೆಯನ್ನು ಸಿದ್ಧಗೊಳಿಸಿ ಇಟ್ಟಿದ್ದಾನೆ ಗೊತ್ತಿಲ್ಲ.
ಅದಕ್ಕೋಸ್ಕರ ಪ್ರಿಯರೇ, ತನ್ನ ಮಾರ್ಗದ ಮಧ್ಯದಲ್ಲಿ ತಮ್ಮ ಪಯಣವನ್ನು ನಿಲ್ಲಿಸಿ ಯಾಕೋಬನು ತನ್ನ ತಂದೆಯ ದೇವರಾದ ಇಸಾಕನ ದೇವರನ್ನು ಆರಾಧನೆ ಮಾಡ್ಲಿಕ್ಕಾಗಿ ಮಧ್ಯದಲ್ಲಿ, ಮಾರ್ಗದ ಮಧ್ಯದಲ್ಲಿ ವಿರಾಮವನ್ನು ತೆಗೆದುಕೊಳ್ಳುತ್ತಾರೆ. Praise God, hallelujah. ಅವರು ಇಡೀ ರಾತ್ರಿ ಸಮಯವನ್ನು ತೆಗೆದುಕೊಂಡು ತಂದೆ ದೇವರಿಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸುತ್ತಾರೆ. ಇಡೀ ರಾತ್ರಿ ಆರಾಧನೆಯನ್ನು ಸಲ್ಲಿಸಿ ಕಾಲ ಕಳೆಯುವಾಗ ಯಾಕೋಬನು ಆರಾಧನೆಯ ನಂತರ ದೇವರೊಂದಿಗೆ ಮಾತನಾಡಿ ತಮಗೆ ಮಾರ್ಗದರ್ಶ ದರ್ಶನವನ್ನು ಮತ್ತು ಧೈರ್ಯವನ್ನ ಆಶ್ವಾಸನೆ ನೀಡಿದಂತ ದೇವರಿಗೆ ರಾತ್ರಿಯನ್ನು ಕಳೆಯುತ್ತಾನೆ. ದೇವರೊಂದಿಗೆ ರಾತ್ರಿಯನ್ನು ಕಳೆಯುತ್ತಾನೆ. ಪ್ರಿಯರೇ, ಆರಾಧನೆಯ ಸಮಯದಲ್ಲಿ ತಂದೆ ದೇವರು ಯಾಕೋಬನಲ್ಲಿ ಮಾತನಾಡಿದರು. ಯಾಕೋಬನಲ್ಲಿ ದೇವರು ಮಾತನಾಡುವಾಗ ಯಾಕೋಬನು ಆ ಸ್ವರವನ್ನು ಆಲಿಸಿದನು. ಎರಡನೇ ವಾಕ್ಯದಲ್ಲಿ ನೋಡಿದ್ದೇವೆ, ದೇವರು ಹೇಳುತ್ತಾ ಇದ್ದಾರೆ, ಯಾಕೋಬನೇ ಯಾಕೋಬನ್ ಎಂದು ಕರೆದರು. ನನ್ನ ಪ್ರೀತಿಯ ಸೋದರ ಸೋದರಿಯರೇ, ಯಾರನ್ನು ತಂದೆ ದೇವರು ಕರೆದಿದ್ದಾರೆ ಪ್ರಿಯರೇ? ಯಾರನ್ನು? ಯಾರು ದೇವರಿಗೆ ಆರಾಧನೆಯನ್ನು ಸಲ್ಲಿಸ್ತಾ ಇದ್ದಾರೋ ಅವರ ಹೆಸರನ್ನು ಕೂಗಿ ಕರೀತಾ ಇದ್ದಾರೆ. ಯಾಕೋಬನೇ ಯಾಕೋಬನ್ ಎಂಬುದಾಗಿ ಕರೆಯುವಾಗ ಯಾಕೋಬನು ಇಗೋ ಇದ್ದೇನೆ ಎಂದು ಉತ್ತರ ಕೊಟ್ಟರು. ನನ್ನ ಪ್ರೀತಿಯ ಸಹೋದರರೇ, ಅನೇಕ ಸಂದರ್ಭಗಳಲ್ಲಿ ಕೂಡ ನಮ್ಮ ನಮ್ಮನ್ನು ನಮ್ಮಷ್ಟಕ್ಕೆ ನಾವು ದೇವರು ಕೂಗಿ ಕರೀತಾ ಇರುತ್ತಾರೆ. ಆದರೆ ನಾವು ಎಷ್ಟು ಮಂದಿ ಪ್ರಿಯರೇ ಅವರ ಸ್ವರವನ್ನು ಆಲಿಸಿ ಇಗೋ ಇದ್ದೇನೆ, ನಿಮ್ಮ ಯೋಜನೆಯ ಅಡಿಯಲ್ಲಿ ಇದ್ದೇನೆ, ನಿಮ್ಮ ನಿಮ್ಮನ್ನು ಆರಾಧಿಸುವ ಸ್ಥಾನದಲ್ಲಿ ಇದ್ದೇನೆ, ನಿಮ್ಮ ಸ್ವರ ಆಲಿಸುವ ಸ್ಥಾನದಲ್ಲಿ ಇದ್ದೇನೆ ಎಂದು ನಾವು ಎಷ್ಟು ಮಂದಿ ತಂದೆ ದೇವರ ಸ್ವರವನ್ನು ಕೇಳಿಸಿಕೊಂಡು ಯಾಕೋಬನಂತೆ ಇಗೋ ನಾನು ಸಿದ್ಧನಿದ್ದೆ ಎಂದು ನಾವು ಹೇಳಿದ್ದೇವೆ ಪ್ರಿಯರೇ. ನಾವು ನಮ್ಮ ಬಗ್ಗೆ ಮರೆಯದೆ ನಮ್ಮ ಸನ್ನಿವೇಶನಗಳು ನಾವು ಏನು ಅನುಭವಿಸ್ತಾ ಇದ್ದೇವೋ ಅವುಗಳನ್ನು ಮರೆತು, ಅವುಗಳನ್ನು ಬದಿಗೆ ಹೊತ್ತದೆ, ಅವುಗಳ ಮಧ್ಯದಲ್ಲಿ, ಅವುಗಳ ಜಂಜಾಟಗಳಲ್ಲಿ ಜೀವಿಸುವಾಗ, ಅವುಗಳ ಮಧ್ಯದಲ್ಲಿ ಗಲಿಬಿಲಿಯಾಗುವಾಗ, ಆ ಗಲಿಬಿಲಿಯ ಮಧ್ಯದಲ್ಲಿ ಪ್ರೇಸ್ ಮಿಟಿ ಗಾಡ್ ನಾವು ದೇವರ ಸ್ವರವನ್ನು ಆಲಿಸುವುದಿಲ್ಲ ಪ್ರಿಯರೇ. ನಾವು ಎಷ್ಟರ ನಾವು ಎಷ್ಟು ಗಲಿಬಿಲಿ ಆಗಿ ಆಗುತ್ತೇವೋ ನಮ್ಮ ಜೀವನದ ಬಗ್ಗೆ ಅಷ್ಟು ಅಪರಿಚಿತನಾಗಿರುವ ಶತ್ರುವಿನ ಸ್ವರವನ್ನು, ನಮ್ಮ ಮನಸ್ಸಿನಲ್ಲಿ ಕಿರುಚಾಡುವ ಸ್ವರವನ್ನು ಕೇಳಿಸಿಕೊಳ್ಳುತ್ತೇವೆ. Praise God, hallelujah, hallelujah.
ಪ್ರಿಯರೇ, ಇಲ್ಲಿ ಯಾಕೋಬನು ಹೇಳ್ತಾ ಇದ್ದಾನೆ, ಇಗೋ ಸಿದ್ಧನಿದ್ದೇನೆ, ಇಗೋ ಇದ್ದೇನೆ. ನಂತರ ದೇವರು ಏನು ಹೇಳ್ತಾ ಇರುವಂತದ್ದು? ನಾನೇ ನಾನೇ ದೇವರು, ನಿನ್ನ ತಂದೆಯ ದೇವರು, ನೀನು ಈಜಿಪ್ಟಿಗೆ ಹೋಗಲು ಹೆದರಬೇಡ. ನೀನು ಈಜಿಪ್ಟಿನಲ್ಲಿ ನಿನ್ನನ್ನು ದೊಡ್ಡ ಜನಾಂಗವಾಗಿ ನಾನು ಮಾಡುತ್ತೇನೆ. ನಾನು ನಿನ್ನ ನಿನ್ನ ಜೊತೆ ಈಜಿಪ್ಟಿಗೆ ಬರುವೆನೆಂದು ತಂದೆ ದೇವರು ಹೇಳ್ತಾ ಇದ್ದಾರೆ. Praise God, hallelujah, hallelujah. ಪ್ರಿಯರೇ, ಯಾಕೋಬನಿಗೆ ಆ ನಾಡಿನ ಬಗ್ಗೆ ಆ ನಾಡಿನ ಬಗ್ಗೆ ಏನು ಗೊತ್ತಿಲ್ಲ, ಯೋಚನೆ ಮಾಡಿಲ್ಲ, ಆ ನಾಡು ಹೇಗೆ ಇದೆ ಎಂಬುದು ಗೊತ್ತಿಲ್ಲ. ಅಂತ ನಾಡಿಗೆ ಹೋಗುವಾಗ ಯಾಕೋಬನ ಮನಸ್ಸಿನಲ್ಲಿ ಅನೇಕ ಆಲೋಚನೆಗಳಿವೆ, ಅನೇಕ ಆಲೋಚನೆಗಳಿವೆ. ಇದರ ಮಧ್ಯದಲ್ಲಿ ದೇವರನ್ನು ಆರಾಧನೆ ಮಾಡುವಾಗ ತಂದೆ ದೇವರ ಸ್ವರವನ್ನು ಆಲಿಸಿದ ದೇವರು ಏನಂತ ಮಾತನಾಡ್ತಿದ್ದಾರೆ ಪ್ರಿಯರೇ? ಏನಂತ ಮಾತನಾಡ್ತಿದ್ದಾರೆ? ನೀನು ಈಜಿಪ್ಟ್ ಈಜಿಪ್ಟಿಗೆ ಹೋಗಲು ನೀನು ಹೆದರಬೇಡ, ಈಜಿಪ್ಟಿಗೆ ದೊಡ್ಡ ಜನಾಂಗವಾಗಿ ಮಾಡುವೆ, ನಾನು ನಿನ್ನ ಜೊತೆ ಈಜಿ ಈಜಿಪ್ಟಿಗೆ ಬರುವೆನು, ಮತ್ತೆ ನಿನ್ನನ್ನು ಈಜಿಪ್ಟಿನಿಂದ ಕರೆದುಕೊಂಡು ಬರುವೆನು ಅಂದರು. Praise God, praise God, hallelujah. ಈಜಿಪ್ಟಿನಲ್ಲಿ ಏನಾದರೂ ಆಗಬಹುದೆಂದು ನೆನೆಸಿದೀಯಾ? ತೊಂದರೆ ಇಲ್ಲ. ಈಜಿಪ್ಟಿನಲ್ಲಿ ಒಂದು ವೇಳೆ ಮರಣ ಹೊಂದಿದ್ದರೂ ಕೂಡ ಜೋಸೆಫನು ನಿನ್ನ ಸಂಗಡ ಇರುತ್ತಾನೆ. ಸತ್ತಾಗ ಅವನು ಅವನ ಕೈಗಳಿಂದ ನಿನ್ನ ಕಣ್ಣುಗಳನ್ನು ಮುಚ್ಚುವನು ಎಂದರು. Praise God, hallelujah. ಪ್ರಿಯರೇ, ಆರಾಧನೆಯು ನಮ್ಮನ್ನು ದೇವರಿಂದ ಅವರ ಸ್ವರವನ್ನು ಆಲಿಸುವಂತೆ ಮಾಡುತ್ತದೆ. ಅವರ ಸ್ವರ ಯಾವಾಗ್ಲೂ ಅಷ್ಟೇ ಪ್ರಿಯರೇ. Praise God. ಅವರ ಯೋಜನೆಯ ಹಾದಿಯಲ್ಲಿ ನಮ್ಮನ್ನು ಬಲಪಡಿಸ್ಲಿಕ್ಕಾಗಿ, ಅವರ ಯೋಜನೆಯ ಹಾದಿಯಲ್ಲಿ ನಿಲ್ಲಿಸ್ಲಿಕ್ಕಾಗಿ, ಅವರ ಯೋಜನೆಯ ಗುರಿಯನ್ನು ತಲುಪಲಿಕ್ಕಾಗಿ, ನಮ್ಮನ್ನು ಪುಷ್ಟೀಕರಿಸಲಿಕ್ಕಾಗಿ ಮುಂದೆ ಏನಾದರೂ ಕೂಡ ಅದರ ಮಧ್ಯದಲ್ಲಿ ಧೈರ್ಯವನ್ನು ನೀಡುವ ಸ್ವರವನ್ನು ಆಲಿಸುವಂತೆ ಮಾಡುತ್ತದೆ. Praise God, praise God. ಮತ್ತೊಂದು ರೀತಿ ಹೇಳುವುದಾದರೆ, ನಮ್ಮ ಗಮನ ನಮ್ಮಿಂದ ತೆಗೆದುಹಾಕಿ ನಮ್ಮನ್ನು ಮುನ್ನಡೆಸುವಂತಹ, ನಮ್ಮೊಂದಿಗೆ ಇರುವಂತಹ ಇಮ್ಮಾನುವೇಲ್ ದೇವರ ಕಡೆ ನಮ್ಮ ಗಮನವನ್ನು ಬದಲಾಯಿಸ್ಲಿಕ್ಕಾಗಿ ಸಹಾಯ ಮಾಡುತ್ತದೆ. Praise God. ಅವರ ಸ್ವರಕ್ಕೆ, ಅವರ ಸ್ವರವನ್ನು ಆಲಿಸಲು ನಮ್ಮನ್ನು ಅವರ ಸ್ವರವನ್ನು ಸ್ವೀಕರಿಸಿಕೊಳ್ಳುವಂತೆ, ಅವರ ಸ್ವರವನ್ನು ಗ್ರಹಿಸಿಕೊಳ್ಳುವಂತೆ ನಮ್ಮನ್ನು ಆ ಸ್ಥಾನದಲ್ಲಿ ಇರಿಸುತ್ತದೆ ಪ್ರಿಯರೇ. Praise God, praise God, hallelujah. ಪ್ರಿಯರೇ, ನಮ್ಮನ್ನು ಮುನ್ನಡೆಸ್ತಿರುವಂತಹ, ನಮ್ಮೊಂದಿಗೆ ಇರುವಂತಹ ದೇವರು ಯಾರಾಗಿದ್ದಾರೆ?
ಎಂದು ನಾವು ಅದನ್ನು ಅರಿತುಕೊಂಡು ತಂದೆ ದೇವರಿಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸುತ್ತೇವೆ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಏನೆಲ್ಲ ಕಾರ್ಯಗಳನ್ನು ಮಾಡಿ ಮಾಡಿದ್ದಾರೋ ಆ ಕಾರ್ಯಗಳನ್ನು ಮಾಡಿರುವುದಕ್ಕೆ ಮಾತ್ರವಲ್ಲ ಪ್ರಿಯರೇ, ಅದನ್ನು ಎಂತವರಾಗಿ ಅವರು ಎಂತವರಾಗಿದ್ದಾರೆ, ಅವರು ಯಾರಾಗಿದ್ದಾರೆ, ನಮ್ಮ ಪೂರ್ವಿಕರ ಜೀವಿತದಲ್ಲಿ ಏನೆಲ್ಲ ಕಾರ್ಯಗಳನ್ನು ಮಾಡಿದ್ದಾರೆ, ಇವುಗಳನ್ನೆಲ್ಲವನ್ನು ನೆನಪಿಗೆ ತಂದುಕೊಂಡು ನಮ್ಮ ದೇವರಿಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. Hallelujah, praise God, hallelujah. ಇಲ್ಲಿ ನಾವು ಆರಾಧನೆಯನ್ನು ಮಾಡುವಾಗ ದೇವರ ವಾಕ್ಯ ಹೇಳ್ತದೆ ಕೀರ್ತನೆ ಇಪ್ಪತ್ತೆರಡು ಮೂರಲ್ಲಿ, ದೇವರೇ ಪರಿಶುದ್ಧನು ನೀನೇ, ನೀನು ರಾಜನಂತೆ ಕುಳಿತಿರುವೆ, ಇಸ್ರೇಲರ ಸ್ತುತಿಗಳೇ ನಿನ್ನ ಸಿಂಹಾಸನ. ದೇವರು ನಮ್ಮ ಸ್ತುತಿಗಳಲ್ಲಿ ನೆಲೆಸಿರುವಂತಹ ದೇವರಾಗಿದ್ದಾರೆ, ಸ್ತುತಿ ಸ್ತೋತ್ರಗಳಲ್ಲಿ ವಾಸಿಸುವಂತಹ ದೇವರಾಗಿದ್ದಾರೆ. Praise God, hallelujah. ನಾವು ಸ್ತುತಿ ಸ್ತೋತ್ರವನ್ನು ಸಲ್ಲಿಸುವಾಗ, ಆರಾಧಿಸುವಾಗ, ಆರಾಧನೆಯು ನಮ್ಮನ್ನು ದೇವರಿಂದ ಅವರ ಸ್ವರವನ್ನು ಆಲಿಸುವಂತ ಸ್ಥಾನದಲ್ಲಿ ಇರಿಸುತ್ತದೆ. ಆರಾಧನೆಯು ನಮ್ಮ ಬಗ್ಗೆ ಸಂಪೂರ್ಣವಾಗಿ ಮರೆಯಲು ಮತ್ತು ನಾವು ಏನನ್ನು ಅನುಭವಿಸ್ತಾ ಇದ್ದೇವೋ ಅದನ್ನು ಮರೆತು ಬಿಟ್ಟು ದೇವರ ಮೇಲೆ ಮತ್ತು ಒಳ್ಳೆತನದ ಮೇಲೆ ಗಮನವನ್ನು ಕೇಂದ್ರೀಕರಿಸಲು ಮತ್ತು ಒಳ್ಳೆತನವನ್ನು ಸ್ವೀಕರಿಸಿಕೊಂಡು ಮುನ್ನಡೆಯಲು ನಮ್ಮ ಹೃದಯವನ್ನು ತೆರೆಯಲು ನಮಗೆ ಸಹಾಯ ಮಾಡುತ್ತದೆ. ಪ್ರಿಯರೇ, ನಾವು ಕೂಡ ದೇವರು ಕೊಟ್ಟಿರುವಂತಹ ಸಮಯವನ್ನು ಅವರಿಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸ್ಲಿಕ್ಕಾಗಿ, ಆರಾಧಿಸ್ಲಿಕ್ಕಾಗಿ ನಾವು ಸಮಯವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳೋಣ. ಹೌದು, ನಾವು ಯಾವಾಗ ಪ್ರಭು ಯೇಸು ಕ್ರಿಸ್ತರಿಗೆ, ನಮ್ಮ ತಂದೆ ದೇವರಿಗೆ ಆರಾಧಿಸುವಾಗ ನಮ್ಮೊಂದಿಗೆ ಕೆಲವು ಆಳವಾದಂತಹ ಅನುಭವಗಳು ಆ ಕ್ಷಣದಲ್ಲಿ ನಮ್ಮ ಜೀವಿತದಲ್ಲಿ ಸಂಭವಿಸ್ತದೆ. ಹೌದು ಪ್ರಿಯರೇ, ತಂದೆ ದೇವರಿಗೆ ಇನ್ನು ಹೆಚ್ಚಾಗಿ ಅವರ ಸಮಯ ಕೊಟ್ಟಿರುವಂತಹ ಸಮಯಗಳನ್ನು ನಾವು ತಂದೆ ದೇವರಿಗೆ ಕೃತಜ್ಞತಾ ಸ್ತೋತ್ರಗಳನ್ನು ಸಲ್ಲಿಸಲು ಸಲ್ಲಿಸುವಂತೆ ಇನ್ನು ಹೆಚ್ಚ ಹೆಚ್ಚಾಗಿ ಅವರ ಪ್ರಸನ್ನತೆ ಕಾಲ ಕಳೆಯುವಂತೆ ನಮ್ಮ ಒಬ್ಬೊಬ್ಬರನ್ನು ಈ ಸಮಯದಲ್ಲಿ ತಂದೆ ದೇವರಿಗೆ ಅರ್ಪಿಸಿಕೊಡ್ತಾ ಇದ್ದೇನೆ. ಹೌದು ಪ್ರಭು ಯೇಸುವೆ, ನಮ್ಮನ್ನು ನಮ್ಮೊಬ್ಬೊಬ್ಬರನ್ನು ಮುನ್ನಡೆಸುವ ದೇವರಿಗೆ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸ್ತೇನೆ. ಹೌದು ದೇವರೇ.
ನಮಗೆ ಆರಾಧನೆಯ ಮಹತ್ವವನ್ನು ತಿಳಿಸಿಕೊಟ್ಟಿದ್ದೀರಿ. ಅದರಂತೆ ನೀವು ಸ್ತುತಿಗಳ ಮಧ್ಯದಲ್ಲಿ ವಾಸಿಸುವ ದೇವರಾಗಿದ್ದೀರಿ ಎಂದು ನಮ್ಮ ರನ್ ಮನಗಳನ್ನು ತೆರೆಯಲ್ಪಟ್ಟಿದ್ದೀರಿ ದೇವ ಈ ಸಮಯದಲ್ಲಿ. ಅದಕ್ಕಾಗಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸುತ್ತಿದ್ದೇನೆ. ಆಮೇನ್, ಆಮೇನ್, ಆಮೇನ್.